ಪ್ರಿಯ ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಆದರ್ಶ ನಟ ಅಂತಂದ್ರೆ ಅದು ವಿನೋದ್ ರಾಜ್‌ಕುಮಾರ್. ಅವರು ಇವತ್ತು ಯಾವ ವಿಚಾರಕ್ಕೆ ಟ್ರೆಂಡ್ ಆಗಿದ್ದಾರೆ ಅಂದ್ರೆ, ಒಂದು ಕೃಷಿ ವಿಚಾರಕ್ಕೆ, ಇನ್ನೊಂದು ತಾಯಿ ಮಗನ ಸಂಬಂಧ ಎಷ್ಟು ಮೌಲ್ಯಯುತ ಇದೆ ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸೋದನ್ನ ನಾವೆಲ್ಲರೂ ನೋಡಿದೀವಿ. ಅದಕ್ಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ ನೋಡಿ, ಅವ್ರ ತಾಯಿ ತೀರೋಗಿದ್ದಾರೆ. ಅವ್ರ ತಾಯಿ ತೀರೋದ್ಮೇಲೆ ಅವ್ರ ತಾಯಿಗೋಸ್ಕರ ಹಿಂದೆ ಮಾಡಿರೋ ಫಾರಂ ಇದೆ, ಮುಂದೆಗಡೆನೆ ಅವ್ರ ತಾಯಿಗೋಸ್ಕರ ಒಂದು ನಾವು ಸಮಾಧಿ ಅಂತೀವಿ, ಇದು ಪುಣ್ಯ ಸ್ಮರಣೆ ಅಂತ ಒಂದು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಒಂದು ದೇವಸ್ಥಾನ ತರ ಮಾಡಿ ಇಲ್ಲಿ ಸುತ್ತ ಬಂದು ಅದರ ದೇವಸ್ಥಾನ ರೀತಿ ಹೋಗೋದಕ್ಕಾಗಿರ್ಬೋದು, ಬರೋದಕ್ಕಾಗಿರ್ಬೋದು, ಏನೇನು ಪೂಜಾ ಕೈಂಕರ್ಯಗಳಿರ್ತವೆ ಆ ತರ ಮಾಡೋದಕ್ಕೆ ಒಂದು.
ಅದು ಬಿಟ್ಟಿದೆ ಪಂಪ್ ಮಾಡುವಾಗ ಆಕ್ಷನ್ ಪ್ರತಿ ಗಳಿಗೆಲ್ಲೂ ಸತ್ತು ಬದುಕ್ತಾ ಇದ್ದೀನಿ ಅನ್ನುವಂಥದ್ದು ಲೆಕ್ಕ.
ಮಧ್ಯಾಹ್ನದಿಂದ
ಹೋಗಿ ಓಪನ್ ಆಗಿ ಒಂದ್ಸರಿ ಕ್ಲೋಸ್ ಆಗಿ ವಾಪಸ್ ಓಪನ್ ಆಗಿರ್ತದೆ, ಅಂದರೆ ಅದು ಕ್ಲೋಸ್ ಅಂತ.
ಸೆಪ್ಟೆಂಬರ್ 13 ಸತಿ ಫೋನ್ ಮಾಡೋದು.
ಪ್ರತಿ ಗಳಿಗೆಗೂ ಎಚ್ಚರಿಸ್ತಾ ಇರುವಂಥ ಭಗವಂತ ಮನುಷ್ಯನು. ಕಷ್ಟ ಬಂದೇ ಬರುತ್ತೆ. ಯಾರೋ ಸಂತೋಷವಾಗಿ ಇದ್ದಾರೆ ಅಂತ ತಿಳ್ಕೊಂತೀವಿ, ಹೇಗಿರ್ತಾರೆ, ಎಷ್ಟು ಕಾಲ ಇರ್ತಾರೆ ಅನಿಸುತ್ತೆ. ಮಲಗ್ತೀವಲ್ಲ, ಆಗ ಹೃದಯ ಹೆಂಗೆ ಕೆಲಸ ಮಾಡುತ್ತೆ. ನಮಗೆ ಆರೋಗ್ಯದ ಬಗ್ಗೆ ಮಾತಾಡುವಂಥ ಡಾಕ್ಟರ್ ಕೂಡ ಮೈ ಮರೆತು ಕಣ್ಣು ಎಲ್ಲ ಮರೆತು ನಿದ್ದೆ ಮಾಡ್ತಾ ಇರ್ತಾರೆ. ಅವ್ರ ಹೃದಯನೂ ಕೆಲಸ ಮಾಡ್ತಾ ಇರುತ್ತೆ. ಅವ್ರು ಹೇಗೆ ನಡೀತಾ ಇದೆ ಅನ್ನೋಂಥದ್ದೇ ಒಂದು ವಿಸ್ಮಯ ಅವರಿಗೆ. ಕಾರಣ ಯಾರು ಏನು ಅಂತಲೂ ಗೊತ್ತಿಲ್ಲ. ಆದರೆ ಭೂಮಿ ಮೇಲೆ ಇರ್ತಕ್ಕಂಥ ಆ ಶಕ್ತಿ ಆಮ್ಲಜನಕ, ಇಷ್ಟು ಪೊಲ್ಯೂಷನ್ ಮಧ್ಯದಲ್ಲೂ ಜನ ನಾವು ಬದುಕಿ ಉಳಿದಿದ್ದೀವಿ. ಮಕ್ಕಳು ಇನ್ನೊಂದು ತಲೆ, ಇನ್ನೊಂದು ತಲೆ, ಮತ್ತೊಂದು ತಲೆ ಉಳಿತಾ ಇದೆ ಅಂದರೆ ಪ್ರಕೃತಿಲಿರುವಂಥ ಶಕ್ತಿ ಅಷ್ಟೇ ಮನುಷ್ಯ ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಏನು ಅಲ್ವಾ?
ಹೌದು.
ಯುಗಾದಿಲಿ ಎಲ್ಲ ಹಬ್ಬದಲ್ಲೂ ಅಷ್ಟೇ ಮನುಷ್ಯ ಅರ್ಥ ಮಾಡ್ಕೊಬೇಕಾಗಿದ್ದು ಒಂದು ಸಂಭ್ರಮ ಯಾಕೆ ನಮಗೋಸ್ಕರ ಇಟ್ಟರು. ಪ್ರತಿ ಒಂದು ವಸಂತದ ಬದಲಾವಣೆ, ಹೊಂಗೆ ಮರದಲ್ಲಿ ಹೂವು ಅರಳುತ್ತೆ, ದುಂಬಿಗಳು ಬರ್ತವೆ, ಮತ್ತೊಂದು ಈ ಋತುಗಳ ಬದಲಾವಣೆ, ಅದಕ್ಕೋಸ್ಕರ ಹಬ್ಬನ ಆಚರಿಸಿ ಮಾಡ್ರಿ. ಇದೆಲ್ಲ ಒಂದು ನೆನಪಿರಬೇಕು ಅಂತ ಯುವಕರು ಮಾಡಿಟ್ಟಿದ್ವಿ. ಇಲ್ಲಿಂದ 3 ತಿಂಗಳಿಗೆ ಭೂಮಿ ಎಲ್ಲ ಹೊಲ ಎಲ್ಲ ಉತ್ಬಿಟ್ಟು ನೆಕ್ಸ್ಟು ರಾಗಿ ಪೈರಿಗೆಲ್ಲ ರೆಡಿ ಆಗಿಬಿಡುತ್ತೆ. ಇಲ್ಲಿಂದ 1.5 ತಿಂಗಳಿಗೆ ಹೆಚ್ಚು ಕಡಿಮೆ ಸಣ್ಣ ಸಣ್ಣ ಪ್ರೀತಿ ಸೀತಾಫಲ ಬರ್ತದೆ. ಈ ಬದಲಾವಣೆ ಗೊತ್ತಿಲ್ದಿರ 3ನೇ ತಲೆ 4ನೇ ತಲೆ ನಾವು ಬೆಳೆಸಿದ್ರೆ ಆ ತಲೆಗಳು ಹೇಗೆ ನಮ್ಗಳನ್ನ ಕಾಪಾಡ್ತವೆ ಬಿಡ್ರಿ. ನಾವೇನಾದರೂ ಮಾಡ್ಕೊಂಡು ಹೆಂಗೋ ಬದುಕೋತೀವಿ, ಅಥವಾ ವಯಸ್ಸಾದ ಕಾಲದಲ್ಲಿ ಏನೋ ಮಾಡ್ತೀವಿ, ಇನ್ನೊಂದು ಹೋಗಿ ಸ್ಮಶಾನಕ್ಕೆ ಹೋಗ್ತೀವಿ. ಇವ್ರು ಏನು ಮಾಡ್ತಾರೆ, ಅಲ್ಪ ಕಾಲದಲ್ಲೇ ಸ್ಮಶಾನಕ್ಕೆ ಹೋಗ್ಬಿಡ್ತಾರೆ. ಅದನ್ನು ತಪ್ಪಿಸ್ಬೇಕಾಗಿರೋ ಪರಿಸ್ಥಿತಿ ಏನು ಅಂದರೆ ಚಿಕ್ಕದಾಗಿ ಅವ್ರಿಗೆ ನಿಗಾ ಮೂಡಿಸ್ತಾ ಬರ್ಬೇಕು ನಾವು. ಹೌದು, ಹೇಳ್ತಾರೆ ನಮಗೆ ಏನೋ ಏನೆಲ್ಲ ಕೇಳ್ತೀವಲ್ಲ, ನನಗೆ ಸರಿಸಮಾನವಾದ ಒಂದು ಇದು ಸಿಗಬೇಕು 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 ಅಂತ ನಾವು ಪುರುಷರು ಮತ್ತು ಸ್ತ್ರೀಯರು, ಪುರುಷರಿಗೆ ಸಮ, ಖಂಡಿತ ನೀವು ಪುರುಷರಿಗೆ ಸಮಾನವಾಗಿದ್ದೀರ. ಒಬ್ಬ ಪುರುಷ ಮಕ್ಕಳಿಗೆ ಜನ್ಮ ಕೊಡೋಕ್ಕಾಗತ್ತಾ? ಸ್ತ್ರೀನೇ ಜನ್ಮ ಕೊಡೋದು. ನಿಮಗೆ ನೀವು ಮಗಳಾಗ್ತೀರಾ, ಮೊಮ್ಮಗಳು ಆಗ್ತೀರಾ, ಹೆಂಡತಿನೂ ಆಗ್ತೀರಾ, ಅತ್ತೆನೂ ಆಗ್ತೀರಾ, ಸೊಸೆನೂ ಆಗ್ತೀರಾ, ತಾಯಿನೂ ಆಗ್ತೀರಾ, ಅಜ್ಜಿನೂ ಆಗ್ತೀರಾ. ಗಂಡಸಿಗೆ ಇದರಲ್ಲಿ ತಂದೆ, ಮಗ, ತಾತ, ಮೂರು ಪಾತ್ರ. ನಿಮ್ಗೆ ಎಷ್ಟು ಪಾತ್ರ ಇದೆ? ಬೇರೆಯವ್ರು ಮಾಡೋಕ್ಕಾಗತ್ತಾ? ಬೇರೆಯವ್ರು ತುಂಬಿಸೋಕ್ಕಾಗತ್ತಾ? ತುಂಬಿಸೋಕ್ಕಾಗಲ್ಲ. ತಪ್ಪಾಗಿ ನಿಮ್ಗಳನ್ನ ಯಾರೇ ಒಂದು ಕೈ ತೋರಿಸಿ ಮತ್ತೊಂದೇ ಮಾಡಿ ಇನ್ನೊಂದೇ ಮಾಡಿ ಲಯನೇ ಮಾಡಿಬಿಡ್ಲಿ, ಅಯ್ಯೋ ಪಾಪಿ ಹೀಗೆ ಮಾಡಿದ್ನಲ್ಲ ಅಂತ ಕೈ ನಮ್ಮನ್ನೇ ತೋರಿಸ್ತಾರೆ ಹೊರತು ನಿಮ್ಮನ್ನು ತೋರಿಸಲ್ಲ. ಸೊ ನನ್ನ ಹೇಳಿಕೆ, ನನ್ನ ಮನಸ್ಸಿನ ಅನಿಸಿಕೆ, ನನ್ನ ತಾಯಿಯವರು ಇದ್ದಿದ್ದ ಕಾಲ ನೋಡ್ರಿ, ಯುಗ ಯುಗಾದಿ ಕಳೆದರೂ ಯುಗಾದಿ ಹಬ್ಬ ಬರುತ್ತಿದೆ. ಹೇಗೆ ಹೇಗೆ ಆ ಕಾಲದಲ್ಲಿ ಸಂಸಾರಗಳು ಈ ಹಬ್ಬ ಯಾವ್ದಕ್ಕೋಸ್ಕರ ಇದೆ? ತಾವು ಕಟ್ಕೊಂಡಿರ್ತಕ್ಕಂಥ ಯಜಮಾನರನ್ನ ಪೂಜಿಸಿ, ಗೌರವಿಸಿ, ಮನೇಲಿ ಏನು ಬೇಕೋ ಅದನ್ನು ಸರಿಯಾಗಿ ಶಿಸ್ತಾಗಿ ಮಾಡಿ ಅವ್ರ ಆಶೀರ್ವಾದ ತಗೊಳ್ಳಿ. ಪ್ರತಿ ವರ್ಷನೂ ನಾವು ನಗ್ನಗ್ತಾ ಹೀಗೇ ಇರಬೇಕು, ಬಾಳಬೇಕು ಅನ್ನುವಂಥ ಮನಮೆಚ್ಚಿದ ಮಡದಿ ಮಾಡುವಂಥ ಕೆಲಸ, ದೊಡ್ಡದಾಗಿ ಮಾಡುವಂಥದ್ದು ತ್ಯಾಗ. ಈಗ ನಮ್ಮ ತಾಯಿಯವ್ರಿಗೆ ನಾವು ಯಾರು ಈ ಸ್ಥಾನ ಕೊಡೋಕ್ಕೆ, ಅವರು ಕೊಡಲೇಬೇಕಾಗಿರುವಂಥ, ಅವ್ರು ಗಿಟ್ಟಿಸ್ಕೊಳ್ಳೇಬೇಕಾಗಿರುವಂಥ ಸ್ಥಾನ. ಯಾಕಂದರೆ ಅವ್ರು ಮಾಡಿರುವಂಥದ್ದು ಮಹಾ ತ್ಯಾಗ. ತ್ಯಾಗಿ ತ್ಯಾಗಮಯ ಆಗ್ರಿ ಅಮ್ಮನ ಹಾಗೆ ಅಂತ ನಾನು ಹೇಳ್ತೀನಿ. ಎಲ್ಲ ನೋವು ನುಂಗಕ್ಕೆ ಶಕ್ತಿ ಕೊಟ್ಟಿರೋದು ನಿಮಗೇನೆ. ಅದಕ್ಕೆ ನಿಮ್ಮನ್ನು ಕ್ಷಮೆಯ ಧರಿತ್ರಿ, ಕ್ಷಮಿಸೋದ್ರಲ್ಲಿ ಭೂಮಿ ತಾಯಿ ಆಗಿದ್ರೆ ಅದು ನಮ್ಮ ತಾಯಿ ಅಂತಲೇ ನಾವು ಹೆಮ್ಮೆಯಿಂದ ತಲೆ ಎತ್ಕೊಂಡು ಹೇಳ್ತೀವಿ. ಅವಳ ಒಂದು ತಾಳ್ಮೆ, ನಿಧಾನ, ಬಹುಶಃ ನನಗೇನೋ ಅನಿಸ್ತದೆ ಕಲ್ತ್ರೆ ಸಾಕು, ಇನ್ನೇನು ಅಷ್ಟೇ ಹೇಳಿ ಮುಗಿಸ್ಬಿಡ್ಬೋದು. ನಡ್ಕೊಂಡು ಆ ಲೆವೆಲ್ಗೆ ನಾವು ಬಾಳುವಂಥದ್ದು ಪ್ರಾರಂಭದಲ್ಲಿ ಕಷ್ಟ ಆಗ್ಬೋದು. ಒಂದ್ಸರಿ ಕಹಿ ತಿನ್ನೋದು ಅಭ್ಯಾಸ ಮಾಡಿಸ್ಕೊಂಡ್ಬಿಟ್ರೆ ಅದೇ ಸಿಹಿಯಾಗಿ ಕಾಣಿಸ್ತದೆ, ಸಿಹಿ ಚಿ ಬೇಡ ಅನಿಸ್ತದೆ. ಅದಲ್ವೇನ್ರಿ ಜೀವನ? ಯಾಕಾಗಲ್ಲ? ಹಾಗೆ ಪ್ರತಿಯೊಬ್ಬರು ಶ್ರೇಷ್ಠ. ನಾವು ಪ್ರಧಾನಮಂತ್ರಿನೇ ಆಗಿರಬೇಕು, ಅಥವಾ ಒಬ್ಬ ವಿಜ್ಞಾನಿನೇ ಆಗಿರಬೇಕು, ಏನು ಒಬ್ಬ ಕಾಲಕ್ಷೇಪ ಮಾಡ್ತಕ್ಕಂಥ ವ್ಯಕ್ತಿನೇ ಆಗಿರಬೇಕು, ಒಬ್ಬ ಮಹಾ ಸಂಗೀತಗಾರನೇ ಆಗಿರಬೇಕು. ಒಳ್ಳೆ ಮನುಷ್ಯ ಅನ್ನಿಸ್ಕೊಳಕ್ಕೆ ಎಷ್ಟು ಬೇಕು ಮನುಷ್ಯನಿಗೆ? ಯಾವ ಕಾಲೇಜ್ಗೆ ಹೋಗ್ಬೇಕು, ಯಾವ ಸ್ಕೂಲ್ಗೆ ಹೋಗ್ಬೇಕು? ಒಬ್ರಿಗೆ ತಲೆ ತಿಂತೀರ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಅವ್ರು ನಡ್ಕೊಂಡು ಹೋಗ್ತಾನಲ್ಲ, ಅವನೊಬ್ಬ ಉತ್ತಮ. ದಾರಿಲಿ ಹೋಗ್ತಾ ಹೋಗ್ತಾ ತನಗೇನಾದ್ರೂ ಯಾರಾದ್ರೂ ಕಷ್ಟಪಡೋದು ನೋಡ್ರೆ ಅವ್ರಿಗೊಂದು ತೊಟ್ಟು ನೀರು ಏನಾದ್ರೂ ತಕ್ಕೊಡೋದು, ಹೊಟ್ಟೆ ಹಸ್ಕೊಂಡು ಬಿದ್ದಿರುವಂಥ ಬಿಸಿಲಲ್ಲಿ ಬಿದ್ದಿರ್ತಕ್ಕಂಥ.
ನಾಯಿಗಳು ಬೀದಿನ ಪ್ರಾಣಿಗಳು ಬಿದ್ದೋಗಿ ಬಿಸ್ಕೆಟ್ ಹಾಕೋದು ಇನ್ನೊಂದು ವಾರದಲ್ಲಿ. ಅವನೊಬ್ಬ ಪುರುಷೋತ್ತಮ. ತಾಯಿ ಸೇವೆ ಮಾಡ್ತಾ, ಜನಗಳಿಗೆ ಒಳ್ಳೇದು ಮಾಡ್ತಾ, ತಪ್ಪುಗಳು ಮಾಡಿದ್ರೆ ಈ ಭೂಮಿ ಮೇಲೆ ಯಾವ ಮನುಷ್ಯನೂ ಇಲ್ಲ. ಎಲ್ಲ ಅರ್ಥ ಮಾಡ್ಕೊಂಡು ಈ ಭೂಮಿ ಮೇಲೆ ಒಬ್ಬನೂ ಇಲ್ಲ ಅಂದಮೇಲೆ ಎಲ್ಲರೂ ಕಲಿಬೇಕಾದ್ದಿದೆ, ಎಲ್ಲ ಡ್ಯೂ ಇದೆ, ಎಲ್ಲ ಮಾಡ್ತೀವಿ.
ನಮ್ದು
ನನಗೇನೂ ಗೊತ್ತಿಲ್ಲ ಅಂತ ತಿಳ್ಕೊಂಡು ಮನುಷ್ಯ ನಾನು ಕಲಿತಾನೇ ಇರ್ತೀನಿ. ಆದರೆ ಕಲಿಯೋದ್ರಲ್ಲಿ ಕರುಣೆ, ಮಮತೆ, ವಿಶ್ವಾಸ, ಪ್ರೀತಿ, ಈ ನಾಲ್ಕು ಕಲಿತು ಹೋಗೋನು ದೈವೋತ್ತಮ ಅಷ್ಟೇ. ಮನುಷ್ಯನಲ್ಲಿ ದೇವ್ರನ್ನ ಕಾಣೋಣ. ಯಾಕಂದರೆ ಈ ಗುಣಗಳನ್ನ ಜಾಸ್ತಿ ಹೊರಹೊಂದಾಗ ಮನುಷ್ಯನಲ್ಲಿ ದೇವ್ರನ್ನ ನಾವು ಕಾಣ್ತೀವಿ. ಯಾಕಂದರೆ 108 ಶಾಸ್ತ್ರ, ಸಂಪ್ರದಾಯ, ಮತ್ತೊಂದು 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 ಎಷ್ಟೇ ನಾವು ಮಾಡಿ ನೋಡಿದ್ರು ಕೂಡ ಈ ಮನಸ್ಸು ಎನ್ನುವ ಸ್ವಭಾವ, ಅದನ್ನು ಬದಲಾಯಿಸೋಕ್ಕಾಗದಿರುವವನು ಒಬ್ಬ ಮನುಷ್ಯ, ಅದನ್ನು ಹತೋಟಿಗೆ ತರೋಕ್ಕಾಗದಿರುವವನು ಒಬ್ಬ ಮನುಷ್ಯ. ಅವನೇನು ಮಾಡೋಕ್ಕಾಗಲ್ಲ. ಈಗ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನೀವು ಪ್ರಧಾನಮಂತ್ರಿ ಆಗೇ ಇರಬೇಕಾ ಉದ್ಧಾರ ಮಾಡೋಕ್ಕೆ? ಇಲ್ಲ, ಒಬ್ಬ ಒಳ್ಳೆ ವ್ಯಕ್ತಿ ಆದರೆ ಸಾಕು.
ಏನು
ತಗೊಳ ಕೊಟ್ಬಿಡು ಯುಗಾದಿಗೆ.
ಹಾಂ ಕೊಡ್ತೀವಿ.
ಬಾ.